ಹಾಯ್ ಫ್ರೆಂಡ್ಸ್, ಮತ್ತೊಂದು ಕುಬೋಟಾ ಗಾಡಿ ಉಡಾಂಪರ್ ಐತೆ. ಉಡಾಂಪರ್ ಎಲ್ಲ ಕಟ್ಟಿನಿ. ಅದ್ರ ವಿಡಿಯೋ ನೋಡಿ ಫ್ರೆಂಡ್ಸ್, ಯಾವ ರೀತಿ ಉಡಾಂಪರ್ ರೆಡಿ ಆಗಿದೆ ಅನ್ನೋದು. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ಲನ್ನು ಆಲ್ಕೊ ಫ್ರೆಂಡ್ಸ್. ಈ ಕುಬೋಟಾ ಗಾಡಿ ಮಾರೋದಿದೆ. ಅದಕ್ಕೆ ಇದಕ್ಕೆ ಮೋಟ್ರ್ ಅಂತೂ ಕುಂದ್ರಿಸಿಲ್ಲ ನಾವು, ಹಂಗೆ ಕೈಲಿ ಆಡೋದು ಬೇಕಂತ ಅದಕ್ಕೆ ಮೋಟ್ರ್ ಕುಂದ್ರಿಸಲಿಲ್ಲ. ಇದು ಕೈಲಿ ಆಡೋದೈತಿ.
ಒಬ್ಬನ ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ನಿನ್ನ ಮರಿಲಾಕ ಸಾರಾಯಿ ಸಂಗ ಮಾಡಿ ತಿರುಗಾತನ ಹುತ್ತರಂಗ. ಹಗಲ್ಯಾವ್ದೋ ರಾತ್ರ್ಯಾವ್ದೋ ತಿಳಿದಂಗ ಇರುತ್ತನ ನಿಸೆದಾಗ, ಪುಲ್ಲ ನಿಸೆದಾಗ. ಹಗಲ್ಯಾವ್ದೋ ರಾತ್ರ್ಯಾವ್ದೋ ತಿಳಿದಂಗ ಇರುತ್ತನ ನಿಸೆದಾಗ, ಪುಲ್ಲ ನಿಸೆದಾಗ ಇರುತ್ತನ ಬರೇ ನಿಸೆದಾಗ.
D D D DJ Vitthal VS.
ನನ್ನ ಜೀವನಾನ ಇಟ್ಟಿನ ಒತ್ತಿ, ಒಟ್ಟ ಇರಲಿಲ್ಲ ನೋಡದ ನಿನ ಮೋತಿ. ಊರಾಗ ಸರಿ ಇಲ್ಲ ಒಟ್ಟ ಹೋಗ ನಿಮ್ಮ ಮನಿ ರೀತಿ, ಮನಿ ರೀತಿ. ಊರಾಗ ಸರಿ ಇಲ್ಲ ಒಟ್ಟ ಹೋಗ ನಿಮ್ಮ ಮನಿ ಮನಿ ರೀತಿ, ನಿಮ್ಮ ಮನಿ ರೀತಿ, ಮನಿ ರೀತಿ, ನಿಮ್ಮ ಮನಿ ರೀತಿ. ಮರತಿ ಓಣ್ಯಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓಣ್ಯಾನ ಗೆಳತಿ, ಗೆಳತಿ, ಗೆಳತಿ.
D D D DJ Vitthal VS.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ನೀ ಬರಗೆಟ್ಟಿ, ಪೂರ ಹದಗೆಟ್ಟಿ. ಏನ ಇತ್ತೇಳ ಗೆಳತಿ ನಿನ್ನ ಲೆಕ್ಕ, ಬಳಗಾಲ ಹಚ್ಚಿದಿ 30,000 ರೊಕ್ಕ. ನಾಚಿಕಿ ಬರಬೇಕ ಬ್ಯಾರೆದವನ ಪ್ರೀತಿ ಮಾಡಾಕ, ಮಾಡಾಕ,
ಇದಕ್ಕೆ ಲೈಟಿಂಗ್ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್, ಅದರ ವಿಡಿಯೋ ನೋಡಿ.
ಮಾಡಾಕ, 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 ಪ್ರೀತಿ ಮಾಡಾಕ. ಮರತಿ ಓಣ್ಯಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓಣ್ಯಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ನ್ಯಾನ ಗೆಳತಿ, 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 ಮರತಿ ಪ್ರೀತಿ.
D D D DJ Vitthal VS.
ಓ ಜ್ಞಾನ ಮುದ್ದಿನ ಗೆಳತಿ, ಕತ್ತೀಲೆ ಮಾಡಿವ ಪ್ರೀತಿ ಬಿಡಲಾಕ ಹೊಸದಲ್ಲ ಗೆಳತಿ.